ನಮಗೆ ಇಲ್ಲಿ ಅನುಕೂಲ ಆಗಿದೆ, ನನಗೆ ಪೆನ್ಷನ್ ಬರ್ತಾ ಇದೆ, ನನಗೆ ಪೆನ್ಷನ್ ಬರ್ತಾ ಇದೆ, ನಾವು ಸುಖವಾಗಿದ್ವಿಯಪ್ಪ ಅಂದರು. ಅವತ್ತಿಂದ ಎಲ್ಲ ಉಳಿತಾ ಬಂದು ಹೀಗೆ ಎಲ್ಲ ಆಯಿತು. ಇಲ್ಲಿಗೆ ಬಂದಾಗ ಮಾತ್ರ ಅವರು ಟ್ರಾನ್ಸ್ಫರ್ ಇಲ್ಲದಾಗಿ ಹೊರ ಬರೇ ಮಂತ್ರಶಕ್ತಿಯಿಂದ ಕ್ಯಾನ್ಸಲ್ ಮಾಡಿದ್ರು. ಹಾಗೆ ನಾವು ಹತ್ರ ಹತ್ರ ಬರೋದಕ್ಕೆ ಇದೆಲ್ಲ ಕಾರಣ, ಮುಖ್ಯ ಕಾರಣ ನೀವು ದಯವಿಟ್ಟು ನಿಷ್ಠೆ, ಪ್ರೀತಿ, ವಿಶ್ವಾಸ, ತ್ರಿಕರಣ ಸುದ್ದಿ ಅಂದರೆ ಭಾಳ ಹೇಳೋದು. ಸುಳ್ಳು ಹೇಳ್ಬೇಡ್ರಿ, ಕದಿಬೇಡ್ರಿ, ಪರಸ್ತ್ರೀನ ತಾಯಿಯಂತೆ ನೋಡ್ರಿ ಎಂಬುದು ಭಾಳ ಟೈಟಾಗಿ ಹೇಳೋರು. ನಾವೆಲ್ಲರ ತಪ್ಪು ಮಾಡ್ಕೊಂಡ್ರೆ ಬೈಯರು, ಲೇ ಅವಳ ಅವಳನ್ನ ಯಾಕೆ ನೋಡೋದು, ನಿನ್ನ ಮನೇಲಿ ಹೆಂಡ್ತಿ ಇದ್ದಾಳಲ್ಲೋ ಅಂತ ಬೈಯರು. ಅವ್ರು ಅದು ನಡೆದಿರೋದು ಎಷ್ಟೋ ದೂರದಲ್ಲಿ, ಇಲ್ಲಿ ಬ ಇಲ್ಲಿ ಬಂದ ತಕ್ಷಣ ಅದನ್ನು ಬೈಯರು. ಅಂಥವೆಲ್ಲವೂ ಕಂಡು ಅಬ್ಬಬ್ಬ ಭಾಳ ಶಕ್ತಿಶಾಲಿ ಅಬ್ಬ ಅಂತ ಹೇಳಿ ನಾವು ಅವನ ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡ್ವಿ ಅಷ್ಟೇ. ನೀವು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡ್ರಿ.
ಧನ್ಯವಾದಗಳು ಧರ್ಮದರ್ಶಿಗಳು ಸತ್ಯ ಸತ್ಯನ ಸ್ವಾಮಿಗಳಿಗೆ. ಈಗ ಡಾಕ್ಟರ್ ಸಂಗೇನಹಳ್ಳಿ ಅಶೋಕ್ ಕುಮಾರ್ ಕೃತಿಕಾರರು, ಇವರು ತಮ್ಮ ಅನಿಸಿಕೊಳ್ಳರು.
ಶಾಂತಾಯ ರಾಮತೀರ್ಥಾಯ ಚೂಡಾಮಾತಾಯ ಮಂಗಳಂ. ಬಹುಶಃ ಬದುಕಿನಲ್ಲಿ ಅಪರೂಪದ ಕ್ಷಣಗಳು ಬರ್ತಾವಂತೆ. ಆ ಕ್ಷಣಗಳು ಯಾವಾಗ ಬರ್ತವೆ, ಯಾಕೆ ಬರ್ತವೆ ಅಂಥೇಳಿ ಯಾರಿಗೂ ಗೊತ್ತಿರಲ್ಲ. ನಾನು ಬಹುಶಃ ಒಂದು ಆಶ್ರಮಕ್ಕೆ ಬರ್ತೀನಿ, ಆ ಆಶ್ರಮದ ಬಗ್ಗೆ ಅವರ ಬಗ್ಗೆ ಒಂದು ಕೃತಿಯನ್ನು ಬರಿತೀನಿ ಅಂತೇಳಿ ಏಳೇಳು ಜನ್ಮ ಅಂತಿದ್ರೂ ಕೂಡ ನಾನೇನು ಅಂದ್ಕೊಂಡವನು ಅಲ್ಲ, ಆ ಕಡೆ ತಿರುಗಿ ನೋಡ್ತಕ್ಕಂಥವನು ಅಲ್ಲ. ಯಾಕೆ ಅಂದರೆ ಅದು ಮೊದಲಿಂದ ಬೆಳೆದು ಬಂದಿರತಕ್ಕಂಥದ್ದು. ದೇವರಾಜ ರೆಡ್ಡಿ ಇಂತೆಷ್ಟು ಕಮ್ಮಿ ಆರು ತಿಂಗಳ ಕಾಲ ಈ ವಿಕ್ರಮನಿಗೆ ಬೇತಾಳ ಗಂಟು ಬೀಳ್ತಾನಲ್ಲ ಆ ಥರ, ನಾನು ಬೇತಾಳಕ್ಕೆ ಹೋಲಿಸ್ತಾ ಇಲ್ಲ ಅಂದರೆ ಅಷ್ಟು. ಯಾಕೆಂದರೆ ದೇವರಾಜ ರೆಡ್ಡಿ ಯಾರಿಗೂ ಅಷ್ಟು ಮಾ ಫೋನ್ ಮಾಡಲ್ಲ. ಒಂದು ಸಾರಿ ಮಾಡ್ಬೋದು, ಎರಡು ಸಾರಿ ಮಾಡ್ಬೋದು. ಹೋಗ್ಬೇಕು ಗುರುಗಳೇ, ಹೋಗ್ಬೇಕು ಗುರುಗಳೇ, ಸರಿ ಹೋಗೋಣ ಹೋಗೋಣ. ಆರು ತಿಂಗಳ ಕಾಲ ಒಂದು ದಿನ ಬಂತು. ಅದು ಏಪ್ರಿಲ್ ಏಳನೇ ತಾರೀಕು ಸೋಮವಾರ ಬೆಳಗಿನ ಬೆಳಗ್ಗೆ ಅಂದರೆ ಮಧ್ಯಾಹ್ನ ಸಹ ಇದು ಬೆಳಗ್ಗೆ ಹನ್ನೊಂದು ಮುಕ್ಕಾಲು ಗಂಟೆಗೆ ಕಾರ್ ತಂದು ಮನೆ ಮುಂದೆ ನಿಲ್ಲಿಸಿದ್ರು.
ಫೋನ್ ಮಾಡಿದ್ರು, ಗುರುಗಳೇ ಹೊರಗಿದ್ದೀನಿ ಬನ್ನಿ. ಸರಿ, ಫ್ರೀ ಇದ್ದೀರಾ? ಇದ್ದೀನಿ. ಒಂದು ಆಶ್ರಮಕ್ಕೆ ಹೋಗಬೇಕು ಹೇಳ್ತಾನೆ ಇದ್ದೀನಿ, ನಡಿಯಪ್ಪ ಹೋಗೋಣ ಅಂದೆ. ಎಲ್ಲೋ ಚಳ್ಳಕೆರೆ ಆ ಕಡೆಗೆಲ್ಲೋ ಕರ್ಕೊಂಡು ಹೋಗ್ತಾರೆ ಅಂತ ನಾನು ನೋಡಿದ್ರೆ ಇಲ್ಲಿ ಬಂದರು. ಅವ್ರ ಮನೆಗೆ ಹೋಗಿ ನೀರ್ಗಿರೋ ಕಾಫಿ ಕೀಫಿ ಕುಡ್ಕೊಂಡು ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಯೋಚನೆ ಮಾಡಿದೆ. ಅವ್ರ ಮನೆಯೂ ತಡ ಆಯಿತು. ಮುಂದಕ್ಕೆ ಬಂದು ಇಲ್ಲಿ ನಿಲ್ಲಿಸಿದ್ರು. ಆವಾಗ ನೋಡಿದೆ ಬೋರ್ಡು. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಇಲ್ಲಿ ಓಡಾಡಿದ್ರು ಕೂಡ ಎಂದೂ ಈ ಕಡೆ ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿ ನೋಡ್ದಂಥವನಲ್ಲ ನಾನು. ಒಳಗೆ ಬಂದೆ, ನೋಡಿದೆ, ಗುರುಗಳು ಇದ್ದರು, ಪ್ರಹ್ಲಾದ್ ಗುರುಗಳು. ಇವರು ಗುರುಗಳು ಅಂತ ಪರಿಚಯ ಮಾಡಿದ್ರು, ಪೂಜೆ ಮಾಡಿದ್ರು. ನಾನೇನು ನಮಸ್ಕಾರ ಮನಸ್ಸಿನಲ್ಲಿ ಮಾಡಿದ್ನ ಬಿಟ್ಟ ನೆನಪಿಲ್ಲ ನನಗೆ. ಗುರುಗಳು, ನಾನು, ದೇವರಾಜ್ ರೆಡ್ಡಿ ಮತ್ತು ಒಂದಿಬ್ಬರು ಭಕ್ತರು, ಸದ್ಭಕ್ತರು ಬಂದು ಅಲ್ಲಿ ಕೂತ್ಕೊಂಡ್ವಿ, ಈ ಕಡೆನೇ ಕೂತ್ಕೊಂಡ್ವಿ. ನನ್ನ ಭಾಷೆ ಅವತ್ತು ಹೆಂಗಿತ್ತು ಅಂದರೆ, ದೇವರಾಜ್ ರೆಡ್ಡಿ ಮೊನ್ನೆ ತಾನೇ ಹೇಳಿದ್ರು, ಗುರುಗಳನ್ನ ನಾನು ಎಂಥ ಇಕ್ಕಟ್ಟಿನ ಭಾಷೆಗೆ ಮಾತಾಡೋಂಥವ್ರನ್ನ ಕರ್ಕೊಂಬಂದ್ಬಿಟ್ಟು ಅವ್ರಿಗೆ ಎಷ್ಟು ನೋವಾಯ್ತೋ ಏನೋ ಅಂತೇಳಿ. ಯಾಕೆಂದರೆ ಬಂಗಾರ ತನ್ನ ಹೊಳಪನ್ನು ತೆಗಿಬೇಕಾದ್ರೆ ಉಜ್ಜಬೇಕು. ಅವರ ನಖಶಿಕಾಂತವಾಗಿ ಒಂದು ಮುಕ್ಕಾಲು ಗಂಟೆಯ ಕಾಲ, ಆಗಸ್ಟ್ ಅಲ್ಲ ಏಪ್ರಿಲ್ ಏಳನೇ ತಾರೀಕು ಇಷ್ಟೆಚ್ಚು ಕಮ್ಮಿ ಒಂದು ಕಾಲು ಗಂಟೆವರೆಗೂ ಅವರನ್ನು ಮಾತಾಡಿಸ್ದೆ, ಹೊರಗೆ ಬಂತು. ಅವರು ನಂಬಿರ್ತಕ್ಕಂಥ ಮೌಲ್ಯಗಳೇನಿತ್ತು ಅವು ಮೆಲ್ಲಕ್ಕೆ ನನ್ನನ್ನು ತಾಕಿದ್ವು. ಸರಿ ನೋಡೋಣ ಏನು ನಿಮ್ಮ ಆಶೆ ಇಲ್ಲಿ ಬಂದಿದ್ದು ಅಂದಾಗ, ಒಂದು ಪುಸ್ತಕ ಬರೆದಾರೆ ಸತ್ಯಣ್ಣವರು, ನಾನ್ನೂರ ಅರವತ್ತೈದು ಪುಟಗಳು, ಒಂದು ಹತ್ತು ಪೇಜಿಗೆ ಬರ್ಕೊಡ್ರಿ ಅಂದರು. ನಮ್ಮ ತಾಯಣಿ ಆಗಲ್ಲ ಅಂದೆ. ಯಾಕೆ ಅಂದರೆ ಐನೂರು ಪುಟಗಳ ಪುಸ್ತಕನ ಹತ್ತು ಪೇಜ್ಗೆ ಅಂದರೆ ಬರೇ ರಾಮ ಸೀತಾ ಅವರು ಏನು ಮಾತಾಜಿದು ಅವ್ರ ಹೆಸರುಗಳು ಬರೆದ್ರೇ ಮುಗ್ದೋಗ್ತತೆ, ಇನ್ನು ನಾನು ಯಾತ್ರ ಬರೆಯೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದಾಗ ನೋಡೋಣ ಅಂತ ಹೇಳ್ಬಿಟ್ಟು ಪ್ರಯತ್ನಿಸ್ತೀನಿ ಹಿಂದೆ ಒಳಗೆ ಕರ್ಕೊಂಬಂದರು. ತೃಪ್ತಿಕರವಾಗಿ ಪಲಾವು, ಮಾವಿನ ಹಣ್ಣಿನ ಕಾಲ.